ಶ್ರೀ ಶಾರದಾಂಬ ದೇವಸ್ಥಾನದಲ್ಲಿ ಜೂನ್ ಇಪ್ಪತ್ತ್ ಮೂರರಿಂದ ಅಷ್ಟಬಂಧ ಕಾರ್ಯಕ್ರಮ ಆರಂಭವಾಗಲಿದೆ. ಸ್ವಸ್ತಿ ಶ್ರೀ ಕ್ರೋಧಿನಾಮ ಸಂವತ್ಸರದ ಉತ್ತರಾಯಣ ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ಬೆಳಗ್ಗೆ ಗುರುಗಣೇಶ ಪೂಜೆ, ಪುಣ್ಯಾಹ, ಪಂಚಗವ್ಯ ಹವನ, ವಾಸ್ತುಬಲಿ, ವಾಸ್ತುಕಳಸ ಸ್ಥಾಪನೆ ಸಂಜೆ ನೆರವೇರಲಿದೆ.
ಇರುತ್ತೆ.
ಸಂಜೆ ಐದು ಮೂವತ್ತಕ್ಕೆ Shivappa Nayaka ವೃತ್ತದಿಂದ ಶ್ರೀ ಶಾರದಾಂಬ ದೇವಸ್ಥಾನದವರೆಗೆ ರಾಜಬೀದಿ ಉತ್ಸವ ಪುಷ್ಪಾಲಂಕೃತ ರಥದಲ್ಲಿ ವೇದಘೋಷ ನಾದಸ್ವರ ಪೂರ್ಣಕುಂಭ ಸ್ವಾಗತದೊಂದಿಗೆ ನಡೆಯಲಿದೆ. ಶ್ರೀ ಶೃಂಗೇರಿ ಮಠದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಆಗಮನ, ಧೂಳಿನ ಪಾದಪೂಜೆ ಜೂನ್ ಇಪ್ಪತ್ನಾಲ್ಕರಿಂದ ಶ್ರೀ ಶಾರದಾಂಬ ಅಮ್ಮನವರ ಪುನರ್ ಪ್ರತಿಷ್ಠೆ, ಅಷ್ಟಬಂಧ ಪ್ರಾಣ ಪ್ರತಿಷ್ಠೆ, ಕುಂಭಾಭಿಷೇಕ, ನೂತನ ವಾಣಿಜ್ಯ ಕಟ್ಟಡಗಳ ಲೋಕಾರ್ಪಣೆ, ಸಾರ್ವಜನಿಕ ಅನ್ನ ಸಂತರ್ಪಣೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಕೆವಿ ಜಯರಾಮ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಉದ್ಘಾಟನೆ ಹಾಗೂ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಶೋಭಾಯಾತ್ರೆ ಇರುತ್ತೆ. ಈ ಒಂದು ಯಾತ್ರೆಗೆ ಸಾಗರದ ಸನ್ಮಾನ್ಯ ಸಮಾಜದವರು, ಎಲ್ಲ ಸಮಾಜದವರು, ಎಲ್ಲ ಧರ್ಮದವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ನಮ್ಮ ಗುರುಗಳು ಎಲ್ಲ ಧರ್ಮದವರನ್ನು ಒಂದೇ ರೀತಿಯಲ್ಲಿ ಆಶೀರ್ವದಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಗರದ ನಾಗರಿಕ ಬಂಧುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಇಪ್ಪತ್ತ್ಮೂರನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ. ಅದೇ ರೀತಿ ಇಪ್ಪತ್ನಾಲ್ಕನೇ ತಾರೀಕು ವಾಣಿಜ್ಯ ಸಂಕೀರ್ಣದ ಉದ್ಘಾಟನೆ ಹಾಗೂ ಅಷ್ಟಬಂಧ ಪುನರ್ ಪ್ರತಿಷ್ಠಾಪನೆ, ತತ್ವಕಲಾಭಿವೃದ್ಧಿ ಹೋಮ ಹಾಗೂ ಸಹಸ್ರ ಗಣಹೋಮ ಇವೆಲ್ಲ ಕಾರ್ಯಕ್ರಮಗಳು. ಶ್ರೀ.
ಕೊನೆಯಲ್ಲಿ.